ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋನು ಕೂಡ ರಾಯರ ವರ್ಧಂತಿ ಬಗ್ಗೆನೇ, ಹುಟ್ಟಿದ ಹಬ್ಬದ ದಿನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು, ಯಾವ ರೀತಿಯಾಗಿ ಸೇವೆಯನ್ನು ಮಾಡೋದು, ಅದ್ರ ಬಗ್ಗೆನೇ ಈ ವಿಡಿಯೋನು ಕೂಡ ಬರ್ತಾ ಇದೆ. ತುಂಬ ಜನ ವೀಡಿಯೋಸನ್ನು ಇಷ್ಟಪಡ್ತಾ ಇದ್ದೀರಾ, ನಾನು ಮಾಡ್ತೀನಿ ಯಾವ ರೀತಿಯಾಗಿ ಮಾಡೋದು ಅಂತಲೂ ಕೂಡ ಕೇಳ್ತಾ ಇದ್ದೀರಾ. Thank you. ನಾನು ಯಾವ ರೀತಿಯಾಗಿ ಮಾಡ್ತೀನಿ, ನಾನು ರಾಯರಿಗೆ ಯಾವ ರೀತಿಯಾಗಿ ಸೇವೆಯನ್ನು ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗ್ತಾ ಇದೆ ಅಂತ ಕೇಳಿ ತುಂಬಾ ಖುಷಿ ಆಯಿತು. ನೀವು ಕೂಡ ರಾಯರನ್ನು ಪೂಜೆಯನ್ನು ಮಾಡಿ ರಾಯರಿಂದ ಅನುಗ್ರಹ ಪಡೆದುಕೊಳ್ಳಿ. ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ತುಂಬ ಜನ ಹೇಳಿದ್ದಾರೆ, ಅಕ್ಕ ನೀವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದನ್ನು ಹೇಳ್ಕೊಟ್ಟಿದ್ದೀರಾ, ಅದನ್ನು ನೋಡಿ ನಾನು ಕೂಡ ಪೂಜೆ ಮಾಡಿದ್ದೀನಿ ಅಕ್ಕ, ನನಗೂ ಕೂಡ ರಾಯರಿಂದ ಹೂ ಪ್ರಸಾದ ಸಿಗ್ತಾ ಇದೆ, ನನಗೂ ಕೂಡ ಒಳ್ಳೆಯದಾಗ್ತಾ ಇದೆ ಅಂತ ತುಂಬ ಜನ ಹೇಳಿದ್ದೀರಾ. Thank you. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ರಾಯರ ವರ್ಧಂತಿ ಬರ್ತಾ ಇದೆ. 6ನೇ ತಾರೀಕು ರಾಯರ ವರ್ಧಂತಿ. ಹಾಗಾಗಿ 4, 5, 6 3 ದಿನವೂ ಕೂಡ ತುಂಬ ವಿಶೇಷವಾಗಿರುತ್ತೆ. ಇವಾಗ ಸಪ್ತೋತ್ಸವ ನಡೀತಾ ಇದೆ. 7 ದಿನ ಸೇವೆಯನ್ನು ಮಾಡ್ತಾರೆ. ಯಾರಿಗೆಲ್ಲ ಕೆಲವು ಕಾರಣಗಳಿಂದ 7 ದಿನವೂ ಕೂಡ ಪೂಜೆಯನ್ನು ಮಾಡೋದಕ್ಕಾಗಿರೋದಿಲ್ಲ ಅಂಥವರು ಈ ಕೊನೆಯ 3 ದಿನಗಳ ಕಾಲ ಪೂಜೆಯನ್ನು ಮಾಡಿದರೆ ನಿಮ್ಮ ಇಷ್ಟಾರ್ಥ ಖಂಡಿತವಾಗಿಯೂ ಈಡೇರುತ್ತೆ. ನಿಮ್ಮ ಕಷ್ಟ ಸಮಸ್ಯೆಗಳು ಏನೇ ಇರಬಹುದು ಅಥವಾ ನಿಮಗೇನೇ ತೊಂದರೆ ಆಗ್ತಾ ಇರ್ಬೋದು, ಎಲ್ಲದೂ ಕೂಡ ಸರಿ ಹೋಗುತ್ತೆ. ಈ 3 ದಿನ ಅಂದರೆ 4, 5, 6 ತಪ್ಪದೇ ನಾನು ಯಾವ ರೀತಿಯಾಗಿ ತಿಳಿಸ್ಕೊಡ್ತೀನಿ ಆ ರೀತಿಯಾಗಿ ಪೂಜೆಯನ್ನು ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹೇಳಿದ್ದೆ ಸರಿ ಅಂತ ಹೇಳ್ತಾ ಇಲ್ಲ. ಈ ರೀತಿಯಾಗಿ ಸೇವೆಯನ್ನು ಮಾಡಿದರೆ ಖಂಡಿತವಾಗಿಯೂ ರಾಯರಿಂದ ನಿಮಗೆ ಸೂಚನೆ ಸಿಕ್ಕೇ ಸಿಗುತ್ತೆ, ರಾಯರಿಂದ ನಿಮಗೆ ಆಶೀರ್ವಾದ ಸಿಗುತ್ತೆ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಆ ರೀತಿ ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೀವು 7 ದಿನವೂ ಪೂಜೆ ಮಾಡ್ತೀನಿ ಅಂತಂದರೆ ತುಂಬಾ ಒಳ್ಳೆಯದು, ಮಾಡಿ. ಆದರೆ ಕೆಲವು ಕಾರಣಗಳಿಂದ ಇವಾಗ ಹೇಳಿದ್ನಲ್ಲ, ಪೂಜೆ ಮಾಡೋದಕ್ಕೆ ಆಗಿರೋದಿಲ್ಲ ಅಂಥವರು ಈ 3 ದಿನ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. 3 ದಿನ ಅಂತಂದರೆ 6ನೇ ತಾರೀಕು ರಾಯರ ವರ್ಧಂತಿ ಇದೆಯಲ್ಲ, ಅವತ್ತಿಗೆ 3ನೇ ದಿನದ ಪೂಜೆ ಆಗಬೇಕು. ಆ ರೀತಿಯಾಗಿ 4, 5, 6 3 ದಿನವೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ನೀವು 4ನೇ ತಾರೀಕು ಬೆಳಗ್ಗೆ ಬೇಗನೆ ಎದ್ದು 3 ದಿನವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಕೆಲವರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕಾಗೋದಿಲ್ಲ. ಯಾರಿಗೆಲ್ಲ ಆಗುತ್ತೆ ಅವ್ರು ಖಂಡಿತವಾಗಿಯೂ ಆ ಟೈಮಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಯಾರಿಗೆ ಆಗೋದಿಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಆದಷ್ಟು 8 ಗಂಟೆ ಒಳಗೆ ಪೂಜೆಯನ್ನು ಮುಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ನಮ್ಮ ಕೈಲಾಗುತ್ತೆ, ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡ್ತೀವಿ ಅಂತಂದರೆ ಅದು ತುಂಬಾ ಒಳ್ಳೆಯ ಸಮಯ. ಆ ಸಮಯದಲ್ಲಿ ನಾವು ಏನೇ ಕೇಳ್ಕೊಂಡ್ರೂ ಕೂಡ, ಅಂದರೆ ಒಳ್ಳೆಯದನ್ನು ಏನೇ ರಾಯರ ಹತ್ರ ಕೇಳ್ಕೊಂಡ್ರೂ ಕೂಡ ರಾಯರು ಆಶೀರ್ವಾದ ಮಾಡ್ತಾರೆ ಎಂಬುದು ನಂಬಿಕೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಆದಷ್ಟನ್ನು ಪೂಜೆ ಮಾಡೋದಕ್ಕೆ ಹೇಳ್ತೀನಿ. ಆಗಿಲ್ಲ ಅಂತಂದರೆ 8 ಗಂಟೆ ಒಳಗೆ ಪೂಜೆಯನ್ನು ಮುಗಿಸ್ಕೊಳ್ಳಿ.
ಮಂಗಳವಾರ, ಬುಧವಾರ, ಗುರುವಾರ 3 ದಿನವೂ ಕೂಡ ತುಂಬಾ ವಿಶೇಷವಾಗಿರುತ್ತೆ. ಮಂಗಳವಾರ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಸಂಪೂರ್ಣವಾಗಿ ಕ್ಲೀನ್ ಮಾಡಬೇಕಾಗತ್ತೆ. ಕೆಲವೊಂದು ವಿಚಾರಗಳನ್ನು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಎಲ್ಲ ವೀಡಿಯೋಸಲ್ಲೂ ಹೇಳ್ತಾ ಇರ್ತೀನಿ. ಯಾಕೆಂತಂದರೆ ಖಂಡಿತವಾಗಿಯೂ ಆ ತಪ್ಪುಗಳನ್ನು ಮಾಡಬಾರ್ದು, ಅಂಥ ವಿಚಾರಗಳನ್ನು ಮರಿಬಾರ್ದು ಅನ್ನುವ ಕಾರಣಕ್ಕೆ ನಾನು ಪದೇ ಪದೇ ತಿಳಿಸ್ಕೊಡ್ತಾ ಇರ್ತೀನಿ. 3 ದಿನವೂ ಕೂಡ ತಲೆಗೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕಾಗುತ್ತೆ. ಮನೆಗೆ ಗಂಜಲ ಹಾಕಿ ನೆಲ ಒರೆಸ್ಬೇಕಾಗುತ್ತೆ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಪೂಜೆಯನ್ನು ಮಾಡಬೇಕಾಗತ್ತೆ. ಆ ರಾಯರಿಂದ ಖಂಡಿತವಾಗಿಯೂ ಪ್ರಸಾದ ಸಿಗುತ್ತೆ. ಸಿಕ್ಕಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಿಮ್ಮ ಪೂಜೆ ರಾಯರಿಗೆ ಖಂಡಿತವಾಗಿಯೂ ಸ್ವೀಕಾರ ಆಗಿರುತ್ತೆ. ಕೆಲವು ಕಾರಣಗಳಿಂದ ಪ್ರಸಾದ ಆಗಿರೋದಿಲ್ಲ ಅಷ್ಟೇ. ಪ್ರಸಾದದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಎಷ್ಟು ಖುಷಿ ಆಗುತ್ತೆ ಅಂತ ನನಗೂ ಕೂಡ ಗೊತ್ತು. ಪ್ರತಿದಿನ ಹೂ ಪ್ರಸಾದ ಕೊಟ್ಟರು ಕೂಡ ನನಗೆ ಅಷ್ಟೇ ಖುಷಿ ಆಗುತ್ತೆ. ನಿಮಗೂ ಕೂಡ ಸಿಗಲಿ. ಸಿಕ್ಕಿಲ್ಲ ಅಂತಂದ್ರೂ ಬೇಜಾರು ಮಾಡ್ಕೊಳ್ಬೇಡಿ. ಖಂಡಿತವಾಗಿಯೂ ರಾಯರು ಒಂದಲ್ಲ ಒಂದು ದಿನ ಕೊಡ್ತಾರೆ. ನಿಮ್ಮ ಸೇವೆಯನ್ನು ನೀವು ಮಾಡಿ. ದೇವ್ರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು, ಅಥವಾ ದೇವ್ರ ಮನೆಯಲ್ಲಿ ಪೂಜೆ ಮಾಡೋದಾದ್ರೂ ಪರವಾಗಿಲ್ಲ, ಇಲ್ಲ ಅಂತಂದರೆ ಹಾಲಲ್ಲೆಲ್ಲ ಫೋಟೋ ಹಾಕೊಂಡಿರ್ತೀರಲ್ಲ, ಅಲ್ಲೂ ಕೂಡ ಬೇಕಾದರೂ ನೀವು ಪೂಜೆಯನ್ನು ಮಾಡ್ಬೋದು. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಪಾತ್ರೆನೆಲ್ಲ ತೊಳೆದು ತಲೆಗೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವ ರೀತಿಯಾಗಿ ಸಂಕಲ್ಪ ಮಾಡೋದು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ನೀವು 3 ದಿನವೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ಮತ್ತು ಸಂಜೆ ತುಂಬ ವಿಶೇಷವಾಗಿರುತ್ತೆ, ವಿಶೇಷವಾದಂತಹ ಫಲನೇ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ತಪ್ಪುಗಳನ್ನು ಮಾಡದೆ ರಾಯರ ಸೇವೆಯನ್ನು ಮಾಡಿ, ರಾಯರ ಸಂಪೂರ್ಣ ಆಶೀರ್ವಾದ ನಿಮಗೂ ಕೂಡ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಆ ಫೋಟೋವನ್ನು 3 ದಿನವೂ ಕೂಡ ಒರೆಸ್ಬೇಕಾಗತ್ತೆ. ಅಂದರೆ ಮಂಗಳವಾರ ಒರೆಸಿರ್ತೀನಿ, ಬುಧವಾರ ಬೇಡ ಅಂತ ಬಿಡೋದು, ಗುರುವಾರ ಬೇಡ ಅಂತ ಬಿಡೋದು, ಆ ರೀತಿ ಮಾಡಬೇಡಿ. 3 ದಿನದ ಸೇವೆ ಅಂತ ಅಂದರೆ 3 ದಿನವೂ ಕೂಡ ಒರೆಸ್ಬೇಕಾಗುತ್ತೆ. ಇವಾಗ 7 ದಿನ ಸೇವೆ ಮಾಡ್ತಾ ಇದ್ದೀವಿ ಅಂತ ಅಂದರೆ 7 ದಿನವೂ ಕೂಡ ಒರೆಸ್ಬೇಕಾಗುತ್ತೆ. ನೀವು 3 ದಿನವೂ ಕೂಡ ಒಂದು ಮಡಿ ಬಟ್ಟೆ ಇಟ್ಕೊಂಡು ಅದರಿಂದ ಫೋಟೋವನ್ನು ಒರೆಸಿ 3 ದಿನವೂ ಕೂಡ ಗಂಧ ಇಡಬೇಕಾಗತ್ತೆ. ಹೂವಿನ ಅಲಂಕಾರ ಮಾಡಿ ತುಳಸಿಯನ್ನು ಇಡೋದನ್ನು ಮರಿಬೇಡಿ. ಎಷ್ಟೇ ಹೂವಿನ ಅಲಂಕಾರ ಮಾಡಿದ್ರೂ ಕೂಡ ಆ ತುಳಸಿಯನ್ನು ಇಡಿ. ಫೋಟೋ ತುಂಬಾ ಹೂವು ಹಾಕಬೇಕು ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೂವಿನ ಅಲಂಕಾರ ಮಾಡಿ. ಜೊತೆಗೆ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಿ. 2 ತುಪ್ಪ ದೀಪವನ್ನು ಹಚ್ಚಲೇಬೇಕಾಗತ್ತೆ. 3 ದಿನ ಹಚ್ಚಬಹುದಲ್ವ? 3 ದಿನ ಎರಡೆರಡು ತುಪ್ಪ ದೀಪವನ್ನು ಹಚ್ಚಿ ಜೊತೆಗೆ 7 ಮಣ್ಣಿನ ದೀಪಗಳನ್ನು ಹಚ್ಚಬೇಕಾಗುತ್ತೆ. ಇದು ವಿಶೇಷವಾದಂತಹ ದೀಪಾರಾಧನೆ. 7 ದೀಪ ಮತ್ತು 2 ತುಪ್ಪ ದೀಪ ಎಲ್ಲದೂ ಸೇರಿ 9 ದೀಪ ಆಗುತ್ತೆ. ಆ 9 ದೀಪಕ್ಕೂ ತುಪ್ಪ ಹಾಕಿ ಹಚ್ಚುತ್ತೀನಿ, ನಮ್ಮ ಕೈಲಿ ಆಗುತ್ತೆ ಅಂತಂದರೆ ಹಚ್ಚಬಹುದು. ಕೆಲವರಿಗೆ 3 ದಿನವೂ ಕೂಡ 9 ದೀಪಕ್ಕೆ ತುಪ್ಪ ಹಾಕಿ ಹಚ್ಚೋದಕ್ಕಾಗೋದಿಲ್ಲ. ಅಂಥವ್ರು 2 ತುಪ್ಪ ದೀಪನ ಹಚ್ಚಿ 7 ಮಾಮೂಲಿ ದೀಪಗಳನ್ನು ಹಚ್ಚಿ, ಆ ದೀಪ 7 ಹಚ್ಚುತ್ತೀರಲ್ಲ ಮಣ್ಣಿನ ದೀಪ, ಅದು ಹೊಸ ದೀಪಗಳನ್ನೇ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ತಂದ ಮೇಲೆ ಡೈರೆಕ್ಟಾಗಿ ಹಾಗೇ ಹಚ್ಚಬೇಡಿ. ಒಂದು ಸಲ ತೊಳೆದು ನಂತರ ಅದಕ್ಕೆ ತುಪ್ಪ ಹಾಕ್ತಿರೋ ಎಣ್ಣೆ ಹಾಕ್ತಿರೋ ಹಾಕಿ ನಂತರ ಅದಕ್ಕೆ 2 ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಬೇಕಾಗತ್ತೆ. ಒಂದು ಸಿಂಗಲ್ ಬತ್ತಿಲಿ ದೀಪಗಳನ್ನು ಹಚ್ಚಬಾರ್ದು. ಆ ದೀಪ ಹಚ್ಚಿ ಹೂವಿನ ಅಲಂಕಾರ ಎಲ್ಲ ಆದಮೇಲೆ ಸಂಕಲ್ಪ ಮಾಡಬೇಕಾಗತ್ತೆ. ಕೈಯಲ್ಲಿ ಅಕ್ಷತೆ ಕಾಳು, ಹಳದಿ ಅಕ್ಷತೆ ಕಾಳನ್ನು ಮಾಡಿಕೊಂಡು ಒಂದು ಹಳದಿ ಹೂವನ್ನು ಇಟ್ಕೊಳ್ಬೇಕು. ಸಿಕ್ಕಿಲ್ಲ ಅಂತಂದ್ರೂ ಪರವಾಗಿಲ್ಲ, ಒಂದು ತುಳಸಿಯನ್ನು ಇಟ್ಕೊಂಡು ಹಳದಿ ಅಕ್ಷತೆಯನ್ನು ಇಟ್ಕೊಂಡು ಆ ರಾಯರ ಹತ್ರ ಕೇಳ್ಕೊಳ್ಳಿ, ನಿಮಗೇನು ಇಷ್ಟಾರ್ಥ ಈಡೇರಬೇಕಾಗಿದೆ, ಏನು ಕಷ್ಟ ಪರಿಹಾರ ಆಗಬೇಕಾಗಿದೆ, ಅದನ್ನು ರಾಯರ ಮುಂದೆ ನಿಂತ್ಕೊಂಡು ಬಲಗೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು, ನೀವು ಕೇಳಿದ್ದೆಲ್ಲ ಆದಮೇಲೆ ರಾಯರ ಪಾದಕ್ಕೆ ತುಳಸಿ ಮತ್ತು ಅಕ್ಷತೆ ಇಟ್ಕೊಂಡಿರ್ತೀರಲ್ಲ, ಅದನ್ನು ರಾಯರ ಪಾದಕ್ಕಿಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆ ಎಲ್ಲ ಆದಮೇಲೆ ಧೂಪ ಮತ್ತು ತುಪ್ಪದ ಬತ್ತಿಯಿಂದ ಪೂಜೆಯನ್ನು ಮಾಡಿ ಪ್ರತಿದಿನವೂ ಕೂಡ, ಅಂದರೆ 3 ದಿನವೂ ಕೂಡ ಮಂಗಳವಾರ, ಬುಧವಾರ, ಗುರುವಾರ ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ಅದೇ ಇಡಬೇಕು ಇದೇ ಇಡಬೇಕಂತೇನಿಲ್ಲ, ತುಂಬ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಕೆಂಪು ಕಲ್ಸಕ್ಕರೆ ಆಗಿರ್ಬೋದು, ಹಾಲಾಗಿರ್ಬೋದು, ಹಣ್ಣಾಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಯಾವುದೇ ಹಣ್ಣುಗಳಾಗಿರ್ಬೋದು, ನೀವು ನೈವೇದ್ಯಕ್ಕಿಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಏನೂ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಒಂದು ಗ್ಲಾಸ್ ಹಾಲನ್ನಾದ್ರೂ ಇಟ್ಟು ನೈವೇದ್ಯಕ್ಕೆ ಮಾಡಿ. ಆ ನೈವೇದ್ಯಕ್ಕೆ ಇಡಬೇಕಾದ್ರೆ ಹಾಗೇ ಇಡಬಾರ್ದು. ನಾವು ಸಿಹಿ ನೈವೇದ್ಯ ಆಗಿರ್ಬೋದು, ಏನೇ ಆಗಿರ್ಬೋದು, ನಾನು ಅದ್ರ ಮೇಲೆ ಒಂದು ತುಳಸಿ ದಳವನ್ನು ಇಟ್ಟು ರಾಯರಿಗೆ ನೈವೇದ್ಯಕ್ಕೆ ಇಡ್ತೀನಿ. ಆ ತುಳಸಿ ದಳವನ್ನು ಇಟ್ಟರೆ ಅದು ರಾಯರಿಗೆ ಸಲ್ಲುತ್ತೆ, ಅದು ಅವ್ರಿಗೆ ಸ್ವೀಕಾರ ಆಗುತ್ತೆ ಎಂಬುದು ನಂಬಿಕೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅದ್ರ ಮೇಲೊಂದು ತುಳಸಿ ದಳವನ್ನು ಇಟ್ಟು ನೈವೇದ್ಯಕ್ಕಿಡಿ. ಹಾಗೆ ಹೇಳಿದ್ನಲ್ಲ, 3 ದಿನವೂ ಕೂಡ ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ಯಾರ ಜೊತೆನೂ ಜಗಳ ಆಡೋದಾಗಲಿ, ಯಾರಿಗೂ ಕೆಟ್ಟದ್ದು ಬಯಸೋದಾಗಲಿ, ಅಥವಾ ಸಿಟ್ಟು ಮಾಡ್ಕೊಳ್ಳೋದಾಗಲಿ ಆ ಥರ ತಪ್ಪುಗಳನ್ನು ಮಾಡಬೇಡಿ. ಜೊತೆಗೆ ಮನೇಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು. ಹೊರ್ಗಡೆ ಹೋಗಿ ತಿನ್ಕೊಂಡು ಬರ್ತೀವಿ, ಆ ತಪ್ಪುಗಳನ್ನು ಕೂಡ ಮಾಡಬೇಡಿ. 3 ದಿನ ನಾನ್ ವೆಜ್ ಇಲ್ಲದೆ ಇರಬಹುದಲ್ವ? ಆಗಿಲ್ಲ ಅಂತಂದರೆ ನಾವು ಪೂಜೆನೇ ಮಾಡೋಕ್ಕೆ ಹೋಗಬೇಡಿ. ನಾವು ಪೂಜೆ ಮಾಡ್ತೀವಿ ಅಂತ ಅಂದಮೇಲೆ ಅದ್ರ ನಿಯಮಗಳನ್ನು ಪಾಲಿಸ್ಬೇಕು, ಆವಾಗಲೇ ಅಲ್ವಾ ಸಂಪೂರ್ಣವಾಗಿ ಫಲ ಸಿಗೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಮನೇಲಿ ನಾನ್ ವೆಜ್ಜನ್ನು ಮಾಡಬೇಡಿ, ಹೊರಗಡೆನೂ ಹೋಗಿ ತಿಂದು ಬರ್ತೀನಿ ಅನ್ನೋ ತಪ್ಪನ್ನು ಮಾಡಬೇಡಿ. ಕೊನೆ ದಿನ ಗುರುವಾರ ದಿನ ರಾಯರ ಹುಟ್ಟಿದ ದಿನ ಇರುತ್ತಲ್ಲ, ಅವತ್ತು ನಿಮ್ಮ ಶಕ್ತಿ ಅನುಸಾರ ಒಬ್ರಿಗಾಗಿರ್ಬೋದು, 3 ಜನಕ್ಕಾಗಿರ್ಬೋದು, 5 ಜನಕ್ಕಾಗಿರ್ಬೋದು, ಆ ಸಿಹಿ ನೈವೇದ್ಯ ಮಾಡಿರ್ತೀರಲ್ಲ, ಅದನ್ನು ಅವ್ರನ್ನ ಕರೆಸಿ, 3 ಜನನ ಮನೆಗೆ ಕರೆಸಿ, ನಿಮ್ಮ ಶಕ್ತಿ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನನ ಕರೆಸಿ ಅವರಿಗೆ ಊಟ ಬಡಿಸಿ ಕಳಿಸಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. 3 ದಿನವೂ ಕೂಡ ಈ ರೀತಿಯಾಗಿ ತುಂಬ ಸರಳವಾಗಿ ಯಾವುದೇ ಖರ್ಚಿಲ್ಲದೆ ನೀವು ಪೂಜೆಯನ್ನು ಮಾಡಿ ರಾಯರ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಬಹುದು. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಖಂಡಿತವಾಗಿಯೂ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಮುಂಬರುವ ವೀಡಿಯೋಗಳಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತೀನಿ. Thank you.